ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅವಧೂತರಲ್ಲಿ ಶ್ರೇಷ್ಠಾತಿ ಶ್ರೇಷ್ಠರು ಅನಿಸಿಕೊಳ್ಳೋರಲ್ಲಿ ಪ್ರಮುಖವಾಗಿ ನಿಲ್ಲೋರಂದ್ರೆ ಭಗವಾನ್ ಶ್ರೀ ಸದಾಶಿವ ಬ್ರಹ್ಮೇಂದ್ರ ಸ್ವಾಮಿಗಳು. ಸಾಕ್ಷಾತ್ ಭಗವಂತನ ಅವತಾರವೇ ಅಂದರೂ ತಪ್ಪಾಗಲಾರದು. ಪರಮಾತ್ಮನ ಸನ್ನಿಧಿಗಾಗಿ ಸರ್ವಸ್ವವನ್ನು ತ್ಯಜಿಸಿದ ಮಹಾನ್ ಭೈರಾಗಿ. ಬನ್ನಿ ಹಾಗಿದ್ರೆ ಆ ಮಹಾನ್ ಚೇತನರ ಒಂದಷ್ಟು ವಿಚಾರಗಳನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ. ಸ್ನೇಹಿತರೆ, ಅದು ಕಾವೇರಿ ನದಿಯ ದಡ. ಅಲ್ಲೊಬ್ಬ ಬಡಕಲು ವ್ಯಕ್ತಿ ಧ್ಯಾನಸ್ಥರಾಗಿ ಕುಳಿತಿದ್ರು. ಇದ್ದಕ್ಕಿದ್ದಂತೆಯೇ ಕಾವೇರಿ ನದಿಯಲ್ಲಿ ಭಾರೀ ಪ್ರವಾಹ ಉಕ್ಕಿ ಬಂತು. ಅಲ್ಲಲ್ಲೇ ನದಿಯ ಸಮೀಪದಲ್ಲಿದ್ದ ಜನರೆಲ್ಲರೂ ಓಡಿ ಹೋಗಿ ಸುರಕ್ಷಿತ ಸ್ಥಳವನ್ನು ಸೇರ್ಕೊಳ್ತಾರೆ. ಅಷ್ಟರಲ್ಲೇ ಕೆಲವರಿಗೆ ಧ್ಯಾನಮಗ್ನರಾಗಿ ಕುಳಿತಿದ್ದ ಆ ವ್ಯಕ್ತಿಯ ನೆನಪಾಯಿತು. ಅಯ್ಯೋ ಪಾಪ, ಯಾರೋ ಅಪರಿಚಿತ ವ್ಯಕ್ತಿ ಈಜು ಬಾರದಿರಬಹುದು, ಅವರನ್ನ ಕಾಪಾಡೋಣ ಎಂದು ಕೆಲವರು ಆ ವ್ಯಕ್ತಿಗಾಗಿ ಹುಡುಕಾಡ್ತಾರೆ. ಆದ್ರೆ ಎಷ್ಟು ಹುಡುಕಾಡಿದ್ರೂ ಆ ವ್ಯಕ್ತಿ ಸಿಗ್ಲೇ ಇಲ್ಲ. ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿರ್ಬೇಕೆಂದು ವಾಪಸ್ಸಾಗ್ತಾರೆ. ಹೀಗೆ ಕೆಲವು ತಿಂಗಳಲ್ಲೇ ಮಳೆಗಾಲ ಕಳೆದು ಬೇಸಿಗೆ ಬಂತು. ನದಿಯ ನೀರು ಇಳಿದಿತ್ತು. ದಡದಲ್ಲಿ ರಾಶಿ ರಾಶಿ ಮರಳು ಸಂಗ್ರಹವಾಗಿತ್ತು. ಒಂದು ದಿನ ಕೆಲಸಗಾರರು ಮರಳನ್ನ ತೆಗೆಯುವ ಕಾಯಕದಲ್ಲಿ ತೊಡಗ್ತಾರೆ. ಕೆಲಸಗಾರನೊಬ್ಬ ಮರಳನ್ನ ತುಂಬುವ ಭರದಲ್ಲಿ ಗುದ್ದಲಿಯನ್ನ ಮರಳು ರಾಶಿಗೆ ಹಾಕದ. ಅದೇನೋ ತಗುಲಿದಂತಾಯ್ತು. ಗುದ್ದಲಿಯನ್ನ ತೆಗೆದು ನೋಡಿದಾಗ ಅದರ ಅಂಚಿಗೆ ರಕ್ತ ಅಂಟಿಕೊಂಡಿತ್ತು. ಅಲ್ಲಿದ್ದವರಿಗೆಲ್ಲ ಆಶ್ಚರ್ಯವಾಯಿತು. ಯಾವುದೋ ಪ್ರಾಣಿ ಇರಬೇಕು ಅಂತ ಸುತ್ತಲಿನ ಮರಳನ್ನ ನಿಧಾನವಾಗಿ ಕೈಯಿಂದಲೇ ಜಾರಿಸ್ತಾರೆ. ಅಲ್ಲಿನ ದೃಶ್ಯ ನೋಡಿ ಎಲ್ಲರೂ ಗಾಬರಿಯಿಂದ ಹೌಹಾರ್ತಾರೆ. ಯಾಕಂದ್ರೆ ಅಲ್ಲಿದ್ದದ್ದು ಪ್ರಾಣಿಯಲ್ಲ, ಒಬ್ಬ ವ್ಯಕ್ತಿ. ಆ ಬಿಸಿಲಿಗೆ, ಕೆಲಸಗಾರರ ಗದ್ದಲಕ್ಕೆ ಆ ವ್ಯಕ್ತಿಗೆ ಎಚ್ಚರವಾಯಿತು. ಏನೂ ನಡೆದೇ ಇಲ್ಲವೇನೋ ಎಂಬಂತೆ ಮೇಲೆದ್ದು ಹೊರಟೆ ಬಿಡ್ತಾರೆ. ತಲೆಗೆ ಗಾಯವಾಗಿ ರಕ್ತ ಸುರಿತಿದ್ರೂ ಆ ಬಗ್ಗೆ ಅವರಿಗೆ ಗಮನವೇ ಇರಲಿಲ್ಲ. ಈ ಅಚ್ಚರಿಯನ್ನ ಕಂಡು ಅಲ್ಲಿದ್ದವರೆಲ್ಲ ಸ್ತಂಭೀಭೂತರಾಗಿ ನಿಂತು ಬಿಡ್ತಾರೆ. ಕೆಲವರು ಆಶ್ಚರ್ಯವಾಗಿ ನೋಡ್ತಿದ್ರು, ಇನ್ನು ಕೆಲವರು ಗಡಗಡನೆ ನಡುಗ್ತಾ ಇದ್ರು. ಇವರು ಯಾರೋ ಭಗವಂತನ ಅವತಾರವೇ ಇರಬೇಕೆಂದು ಎಣಿಸಿ ಕೆಲವರು ನಿಂತಲ್ಲಿಯೇ ಅಡ್ಡಬಿದ್ದು ತಮ್ಮನ್ನ ಕ್ಷಮಿಸುವಂತೆ ಕೇಳಿಕೊಳ್ತಾರೆ. ಆ ವ್ಯಕ್ತಿ ಮಾತ್ರ ಇದಾವುದರ ಪರಿವೆಯೂ ಇಲ್ಲದಂತೆ ಅಲ್ಲಿಂದ ರಬರಬನೆ ಹೊರಟು ಬಿಡ್ತಾರೆ. ಆ ಮಹಾನ್ ವ್ಯಕ್ತಿ ಬೇರಾರೂ ಅಲ್ಲ, ಅವಧೂತ ಶ್ರೇಷ್ಠರೆನಿಸಿದ ಸದ್ಗುರು ಶ್ರೀ ಸದಾಶಿವ ಬ್ರಹ್ಮೇಂದ್ರರು. ಸುಮಾರು 300 ವರ್ಷಗಳ ಹಿಂದೆ ಈ ಪವಿತ್ರ ಭೂಮಿಯಲ್ಲಿ ಜನಿಸಿ ಮನುಕುಲಕ್ಕೆ ಸದ್ಗತಿಯ ಬೆಳಕು ತೋರಿದ ಮಹಾಮಹಿಮರು. ಅವರ ಜೀವನ ಪೂರ್ತಿ ಇಂತಹ ಆಶ್ಚರ್ಯಕರ ಘಟನೆಗಳು ಅದೆಷ್ಟೋ ನಡೆದಿವೆ. ನಂಬಲು ಸಾಧ್ಯವೆನಿಸುವ ಹಲವಾರು ಪ್ರಸಂಗಗಳು ದಾಖಲಾಗಿವೆ. ಶ್ರೀ ಸದಾಶಿವ ಬ್ರಹ್ಮೇಂದ್ರರ ಪೂರ್ವ ಹೆಸರು ಶಿವರಾಮಕೃಷ್ಣನ್. ತಂದೆ ಸೋಮನಾಥ ಅವಧಾನಿಗಳು, ತಾಯಿ ಪಾರ್ವತಮ್ಮನವರು. ಮೂಲತಃ ಆಂಧ್ರ ಪ್ರದೇಶದವರಾದ ಅವಧಾನಿಗಳು ವೇದಾಧ್ಯಯನ ಸಂಪನ್ನರು, ಪರಮ ಸಾತ್ವಿಕರು, ಆಚಾರನಿಷ್ಠರು ಆಗಿದ್ದವರು. ಇವರು ಆಂಧ್ರದಿಂದ ತಮಿಳುನಾಡಿನ ಕರೂರು ಸಮೀಪದ ನೆರೂರಿಗೆ ಬಂದು ನೆಲೆಸ್ತಾರೆ. ಅಂದು ಮಧುರೆ ಹಾಗೂ ತಂಜಾವೂರಿನ ಪರಿಸರವು ಗುರುಕುಲ ಪದ್ಧತಿಯ ವಿದ್ಯಾಭ್ಯಾಸಕ್ಕೆ ಪ್ರಖ್ಯಾತವಾಗಿತ್ತು.
ದೂರ ದೂರದ ಊರುಗಳಿಂದ ವಿದ್ಯಾರ್ಥಿಗಳು ಬಂದು ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ರು. ಹಲವಾರು ಅಧ್ಯಾಪಕರು ಅಧ್ಯಾಪನಾರ್ಥವಾಗಿ ಅಲ್ಲಿಗೆ ಬಂದು ನೆಲೆಸ್ತಿದ್ರು. ಹಾಗೆ ಬಂದವರಲ್ಲಿ ಸೋಮನಾಥ ಅವಧಾನಿಗಳು ಕೂಡ ಒಬ್ಬರು. ಮಗ ಶಿವರಾಮನನ್ನ ಅವರು ಪ್ರೀತಿಯಿಂದ ಪಿಚ್ಚುಕುಪ್ಪನ್ ಅಂತ ಕರೀತಿದ್ರು. ಸಕಾಲದಲ್ಲಿ ಉಪನಯನ ಸಂಸ್ಕಾರವನ್ನ ನೀಡಿದ ಬಳಿಕ ತಮ್ಮ ಮಗನನ್ನ ಅವರು ಸಮೀಪದ ಗುರುಕುಲದಲ್ಲಿ ಬಿಡ್ತಾರೆ. ಬಾಲ್ಯದಿಂದಲೇ ಶಿವರಾಮಕೃಷ್ಣನಿಗೆ ಸಂಗೀತದಲ್ಲಿ ವಿಶೇಷವಾದ ಆಸಕ್ತಿ ಇತ್ತು. ಬೇರೆಯವರ ಮುಂದೆ ವಾದ ಮಾಡಿ ಗೆಲ್ಲುವುದೆಂದರೆ ಅವರಿಗೆ ಬಹಳ ಅಚ್ಚುಮೆಚ್ಚು. ಇವರ ಮುಂದೆ ಮಾತನಾಡಲು ಎಷ್ಟೋ ವಿದ್ವಾಂಸರು ಹೆದರುತ್ತಿದ್ರು. ಕೆಲವು ದಿನಗಳಲ್ಲೇ ವಿಶೇಷ ಅಧ್ಯಯನಕ್ಕಾಗಿ ನಲ್ಲೂರಿಗೆ ಹೋಗಬೇಕಾಯಿತು. ಅತ್ಯುತ್ತಮ ನಾಟಕ ರಚನೆಕಾರರೆನಿಸಿದ್ದ ರಾಮಭದ್ರ ದೀಕ್ಷಿತರು ಹಲವಾರು ಗ್ರಂಥಗಳನ್ನು ರಚಿಸಿ ಪ್ರಖ್ಯಾತರಾಗಿದ್ದ ಶ್ರೀಧರ ವೆಂಕಟೇಶಾಧ್ವರಿಗಳು ಅಲ್ಲಿ ಅವರ ಸಹಪಾಠಿಗಳಾಗಿದ್ರು. ಆ ವೇಳೆ ಸತ್ಕುಲದಲ್ಲಿ ಜನಿಸಿದ ಕನ್ಯೆಯೊಡನೆ ಅವರ ವಿವಾಹವೂ ನಡೆದಿತ್ತು. ಆಗಿನ ಕಾಲದಲ್ಲಿ ಬಾಲ್ಯ ವಿವಾಹ ಪದ್ಧತಿ ಇದ್ದುದರಿಂದಲೇ ಮೊದಲೇ ವಿವಾಹವಾದರೂ ವಿದ್ಯಾಭ್ಯಾಸಕ್ಕೆ ಅದರಿಂದ ಯಾವುದೇ ಬಾಧಕವಾಗ್ತಿರಲಿಲ್ಲ. ಕೆಲವು ವರ್ಷಗಳು ಕಳೆಯುತ್ತಲೇ ಗೃಹಸ್ಥ ಜೀವನವನ್ನ ಆರಂಭಿಸಲು ಶಿವರಾಮಕೃಷ್ಣರ ಪತ್ನಿಯು ಅರ್ಹಳಾಗಿದ್ಲು. ಮುಂದಿನ ಶಾಸ್ತ್ರಗಳನ್ನು ನಡೆಸಲು ಶಿವರಾಮನನ್ನ ಕಳಿಸಿಕೊಡಬೇಕೆಂದು ತಾಯಿಯಿಂದ ಗುರುಕುಲಕ್ಕೆ ಸುದ್ದಿ ಬಂತು. ಆಗ ಗುರುಗಳು ಸಂತೋಷದಿಂದ ಶಿಷ್ಯನನ್ನ ಆಶೀರ್ವದಿಸಿ ಕಳಿಸಿಕೊಡ್ತಾರೆ. ತಾಯಿಯ ಸಂತೋಷಕ್ಕಂತೂ ಪಾರವೇ ಇರಲಿಲ್ಲ. ಆ ಸಮಾರಂಭಕ್ಕೆಂದು ಬಂಧುಗಳೆಲ್ಲರನ್ನೂ ಆಹ್ವಾನಿಸಿದ್ದಾರೆ. ಬಗೆ ಬಗೆಯ ಭಕ್ಷ್ಯಗಳನ್ನು ತಯಾರಿಸಲಾಗ್ತಿದೆ. ಯುವಕ ಯುವತಿಯರು ಶೃಂಗಾರ ರಸ ಪ್ರಧಾನವಾದ ಸಂಗೀತ ನೃತ್ಯಗಳಲ್ಲಿ ತೊಡಗಿದ್ದಾರೆ. ಪರಸ್ಪರ ಹಾಸ್ಯ ಮನೋರಂಜನೆಯ ಮಾತಿನ ವಿನಿಮಯದಲ್ಲಿ ಹಲವರು ಮೈಮರೆತಿದ್ದಾರೆ. ಇದೆಲ್ಲದರ ನಡುವೆ ಆಧ್ಯಾತ್ಮ ವಿದ್ಯಾ ಪರಿಣಿತರಾದ ಶಿವರಾಮಕೃಷ್ಣರು ನಿರ್ಭಾವುಕತೆಯಿಂದ ಯಾವ ಉತ್ಸಾಹವೂ ಇಲ್ಲ, ನಿರಾಶೆಯೂ ಇಲ್ಲವೆಂಬಂತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರಷ್ಟೇ. ಅಂತೂ ಹಗಲಿನ ಶಾಸ್ತ್ರಗಳೆಲ್ಲವೂ ಮುಗಿದು ರಾತ್ರಿಯ ಆರತಕ್ಷತೆ ಮುಂತಾದ ಶಾಸ್ತ್ರಗಳು ನಡೆಯಬೇಕಿದೆ. ಆಗ ಶಿವರಾಮಕೃಷ್ಣರಿಗೆ ತಡೆಯಲಾರದ ಹಸಿವು. ತಾಯಿಯ ಬಳಿ ತೆರಳಿದ ಅವರು, ಅಮ್ಮ ಹಸಿವು ಎಂದರು. ಅದಕ್ಕೆ ಸಹಜವಾಗಿ ಉತ್ತರಿಸಿದ ತಾಯಿ, ಸ್ವಲ್ಪ ತಾಳಪ್ಪ, ಇವತ್ತು ಹೀಗೆ ಹೇಳ್ತೀಯಲ್ಲ ಎಂದು ಹೇಳಿದರಷ್ಟೇ. ಪಾಪ, ತನ್ನ ಈ ಮಾತು ಮಗನಲ್ಲಿ ಮಹತ್ತರವಾದ ಬದಲಾವಣೆಗೆ ಕಾರಣವಾಗತ್ತೆ ಅಂತ ಆ ತಾಯಿಗೆ ಹೇಗೆ ತಾನೇ ತಿಳಿಯುತ್ತೆ ಅಲ್ವಾ? ಅತ್ಯಂತ ಸಹಜವಾಗಿ ಹೇಳಿದಳಷ್ಟೇ. ಆದರೆ ಶಿವರಾಮಕೃಷ್ಣನ ಮನಸ್ಸಿನಲ್ಲಿ ಈ ಮಾತಿನಿಂದ ಮಹಾಸ್ಫೋಟವೇ ಸಂಭವಿಸಿದಂತಾಗಿತ್ತು. ಭಾವನೆಗಳ ಸಂಘರ್ಷ, ಆಲೋಚನೆಗಳ ಹೊಯ್ದಾಟಕ್ಕೆ ಸಿಕ್ಕ ಅವರ ಮನಸ್ಸು ತೀವ್ರ ಜಿಜ್ಞಾಸೆಯಿಂದ ಚಡಪಡಿಸ್ತು. ಲೌಕಿಕ ಮತ್ತು ಪಾರಮಾರ್ಥಿಕ ವಿಷಯಗಳ ಮಥನವೇ ಆರಂಭವಾಗಿತ್ತು. ಸಂಸಾರವೆಂಬುದು ದುಃಖಗಳ ಆಗರ, ಕ್ರಮಿಸಲು ಅತ್ಯಂತ ಕಷ್ಟಕರವಾದ ಗೊಂಡಾರಣ್ಯ ಎಂದು ವೇದಾಂತಿಗಳು ಹೇಳ್ತಾರೆ. ಆದರೆ ಇನ್ನು ಕೆಲವರು ಬಣ್ಣದ ಮಾತುಗಳಿಂದ ವರ್ಣಿಸುತ್ತಾ ಸಂಸಾರವೆಂದರೆ ಸ್ವರ್ಗವೆಂಬಂತೆ ಅಂತ ಬಿಂಬಿಸ್ತಾರೆ. ಆದರೆ ತಮ್ಮ ಮರಳು ಮಾತುಗಳಿಂದ ಉಪಾಯವಾಗಿ ಆನೆಯನ್ನ ಕೆಡ್ಡಕ್ಕೆ ಕೆಡವುವಂತೆ ಕೆಡವಿ ಬಿಡ್ತಾರೆ. ಆಮೇಲೆ ಅವರಾರೂ ಇರೋದಿಲ್ಲ.
ಇಂದು ಕೆಲ ಕಾಲದ ಹಸಿವೆಗೊಳಗಾಗಿಯೇ ನಾನು ಕೆಡುವಂತಾಗಿದೆ. ಮುಂದೆ ಮಡದಿ, ಮಕ್ಕಳು, ಮೊಮ್ಮಕ್ಕಳು, ನೆಂಟರಿಷ್ಟರು, ಬಂಧು ಬಳಗ, ಹಸಿವು, ಕಾಯಿಲೆ, ವಿಧ ವಿಧವಾದ ತೊಂದರೆಗಳು, ತಾಪತ್ರಯಗಳು, ಅಬ್ಬಬ್ಬಾ, ತಾವು ದುಃಖವೇ ತುಂಬಿರುವ ಈ ಸಂಸಾರ ಸಾಗರದಲ್ಲಿ ಈಜಬೇಕೆ ಅಥವಾ ಸ್ಥಿರ ಶಾಂತಿಯನ್ನ ದೊರಕಿಸುವ ಪರಮಾತ್ಮ ನೆಡೆಗೆ ಸಾಗಬೇಕೆ? ಹೀಗೆ ತೀವ್ರ ಚಿಂತಾಕ್ರಾಂತರಾಗಿ ಕೆಲಕಾಲ ಕಣ್ಮುಚ್ಚಿ ಕುಳಿತ ಶಿವರಾಮಕೃಷ್ಣರನ್ನ ಹಿಮಾಲಯದ ಧವಳಗಿರಿಗಳು ಕೈಬೀಸಿ ಕರೆದವು. ತಾಯಿ ತನ್ನ ಪುಟ್ಟ ಕಂದನನ್ನ ವಾತ್ಸಲ್ಯಪೂರ್ವಕವಾಗಿ ಕರೆಯುವಂತೆ ಪರಮಾತ್ಮನು ತನ್ನನ್ನ ಕರೆಯುತ್ತಿರುವಂತೆ ಭಾಸವಾಯಿತು. ಅಂತೂ ಅವರ ಮನಸ್ಸು ಮಹೋನ್ನತವಾದ ಒಂದು ದಿಟ್ಟ ನಿರ್ಧಾರಕ್ಕೆ ಬಂತು. ಕ್ಷಣ ಮಾತ್ರದಲ್ಲಿ ತಮ್ಮ ತಾಯಿ, ಪತ್ನಿ, ಬಂಧು ಬಳಗ ಸಕಲೈಶ್ವರ್ಯದಿಂದಲೂ ಮನಸ್ಸು ದೂರ ಸರಿಯಿತು. ಎಲ್ಲವನ್ನ ಬಿಟ್ಟು ಕೂಡಲೇ ಆ ಸ್ಥಳದಿಂದ ಯಾರಿಗೂ ಕಾಣಿಸದಂತೆ ಹೊರಟು ಬಿಡ್ತಾರೆ. ಅತ್ಯೋನ್ನತಿಯ ಮಾರ್ಗವನ್ನೇನೋ ಆರಿಸಿಕೊಂಡಾಗಿತ್ತು. ಆ ಹಾದಿಯಲ್ಲಿ ನಡೆಸಬೇಕಾದ ಸಮರ್ಥ ಗುರು ಬೇಕಲ್ವಾ? ಶಿವರಾಮಕೃಷ್ಣರು ಕಾವೇರಿ ನದಿಯ ಇಕ್ಕೆಲಗಳಲ್ಲಿರುವ ಪರಮ ಪವಿತ್ರವಾದ ಪುಣ್ಯ ಕ್ಷೇತ್ರಗಳಲ್ಲಿ ಸದ್ಗುರುವಿಗಾಗಿ ಅರಸುತ್ತಾ ಸಾಕ್ತಾರೆ. ಅಂತೂ ಕೊನೆಗೆ ಆ ಪುಣ್ಯ ವಿಶೇಷದಿಂದಲೋ ಏನೋ ಅಂದು ಕಂಚಿ ಕಾಮಕೋಟಿ ಶಾರದಾಪೀಠವನ್ನ ಅಲಂಕರಿಸಿದ್ದ ಪೂಜ್ಯ ಶ್ರೀ ಪರಮ ಶಿವೇಂದ್ರ ಸರಸ್ವತಿ ಸ್ವಾಮಿಗಳು ಇವರಿಗೆ ಗುರುಗಳಾಗಿ ದೊರೀತಾರೆ. ಯೋಗ ಮತ್ತು ವೇದಾಂತ ವಿದ್ಯೆಯ ಗಣಿಗಳಾಗಿದ್ದ ಅವರಿಂದ ಸಕಲ ಯೌಗಿಕ ವಿದ್ಯೆಯನ್ನು, ಆಧ್ಯಾತ್ಮ ರಹಸ್ಯವನ್ನು ಕೆಲವೇ ದಿನಗಳಲ್ಲಿ ಯಶಸ್ವಿಯಾಗಿ ಪಡೆದ ಶಿವರಾಮಕೃಷ್ಣರು ಅವರಿಂದಲೇ ಸನ್ಯಾಸ ದೀಕ್ಷೆ ಪಡೆದು ಸದಾಶಿವ ಬ್ರಹ್ಮೇಂದ್ರರೆಂಬ ಹೆಸರಿಗೆ ಪಾತ್ರರಾಗ್ತಾರೆ. ಸದಾಶಿವ ಬ್ರಹ್ಮೇಂದ್ರರು ದಿನೇ ದಿನೇ ತಮ್ಮ ಗುರುಗಳ ಮಾರ್ಗದರ್ಶನದಂತೆ ನಡೆದು ಸಕಲ ಸಿದ್ಧಿಗಳನ್ನು ಕೈಗೂಡಿಸಿಕೊಳ್ತಾರೆ. ತತ್ವಜ್ಞಾನವು ಸುಲಭವಾಗಿ ದಕ್ಕುವಂತಹದ್ದಲ್ಲ. ಪೂರ್ವಜನ್ಮದ ಪಾಪ ಪುಣ್ಯಗಳು ಹಿಂದಕ್ಕೆ ಜಗ್ಗುತ್ತಿರುತ್ತವೆ. ಜ್ಞಾನವನ್ನು ಪಡೆದರೂ ಜ್ಞಾನ ಸಾಕ್ಷಾತ್ಕಾರದ ಹಾದಿ ಅತ್ಯಂತ ದುರ್ಗಮ. ಹಲವು ಅಡೆತಡೆಗಳು ಮುಗ್ಗರಿಸುವಂತೆ ಮಾಡುತ್ತವೆ. ಇಂತಹ ಅಡ್ಡಿ ಆತಂಕಗಳನ್ನು ದೂರ ಮಾಡಲು ಇರುವ ಮಾರ್ಗವೆಂದರೆ ಪರಮ ವೈರಾಗ್ಯ ಮತ್ತು ಯೋಗವಿದ್ಯೆ. ಇವೆರಡರಲ್ಲೂ ಸಿದ್ಧಿ ಪಡೆದಿದ್ದ ಶ್ರೀ ಪರಮಶಿವೇಂದ್ರರ ಅನುಗ್ರಹದಿಂದಾಗಿ ಶ್ರೀ ಸದಾಶಿವ ಬ್ರಹ್ಮೇಂದ್ರರ ಹಾದಿ ಸುಗಮವಾಯಿತು. ಕ್ರಮೇಣ ತಮ್ಮ ಯೌಗಿಕ ನೈಪುಣ್ಯದಿಂದ ತಮ್ಮ ಹೃದಯ ಕಮಲವನ್ನು ಅರಳಿಸಿ ಪರಮಾನಂದ ಸ್ವರೂಪದಲ್ಲಿ ಮನಸ್ಸನ್ನ ಲೀನವಾಗಿಸಿ ಮೈಮರೆತು ಬಿಡ್ತಿದ್ರು. ಈ ಸ್ಥಿತಿಯಲ್ಲೇ ಅನೇಕ ದಿನಗಳು ಉರುಳಿದ್ರೂ ಅವರಿಗೆ ಗೊತ್ತಾಗ್ತಲೇ ಇರಲಿಲ್ಲ. ಸದಾಶಿವ ಬ್ರಹ್ಮೇಂದ್ರರು ಮಾತನಾಡ್ತಿರ್ಲಿಲ್ಲ. ಯಾರಿಗಾದರೂ ಏನಾದರೂ ಹೇಳಲೇಬೇಕು ಎಂಬ ಪ್ರಮೇಯ ಬಂದರೆ ಮರಳಿನ ಮೇಲೆ ಬರೆದು ತೋರಿಸ್ತಿದ್ರು. ಅವರ ಈ ಮೌನವ್ರತಕ್ಕೆ ಕಾರಣ ಗುರುಗಳಿಗೆ ಅವರು ಕೊಟ್ಟ ಮಾತು. ಶ್ರೀ ಪರಮ ಶಿವೇಂದ್ರ ಸರಸ್ವತಿ ಸ್ವಾಮಿಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾಗ ಇವರು ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಲು ಸ್ವತಃ ಗುರುಗಳೇ ಯೋಚಿಸಬೇಕಾಗ್ತಿತ್ತು. ಅಷ್ಟರ ಮಟ್ಟಿಗೆ ಪಾಂಡಿತ್ಯ ಅವರದಾಗಿತ್ತು. ಯಾರ ಜೊತೆಗಾದರೂ ವಾದ ಕೇಳಿದರಂತೂ ಎದುರಾಳಿಗಳು ಸುಸ್ತಾಗಿ ಬಿಡ್ತಿದ್ರು. ಎಂತಹ ಉದ್ದಾಮ ಪಂಡಿತರಾಗಿದ್ದರೂ ಸದಾಶಿವ ಬ್ರಹ್ಮೇಂದ್ರರ ಎದುರು ಸೋತು ಮಂಕಾಗಿ ಬಿಡ್ತಿದ್ರು. ಒಮ್ಮೆ ಕೆಲವರು ಈ ವಿಷಯದ ಬಗ್ಗೆ ಗುರುಗಳಲ್ಲಿ ದೂರು ನೀಡ್ತಾರೆ. ಆಗ ಕೋಪಗೊಂಡ ಗುರುಗಳು, ಸದಾಶಿವ, ನೀನು ಯಾವಾಗ ನಿನ್ನ ನಾಲಿಗೆಯನ್ನ ಹತೋಟಿಯಲ್ಲಿಟ್ಕೊಳ್ತೀಯೋ ಗೊತ್ತಿಲ್ಲ ಎಂದು ಹೇಳ್ತಾರೆ. ಕೂಡಲೇ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ ಸದಾಶಿವ ಬ್ರಹ್ಮೇಂದ್ರರು, ಗುರುಗಳೇ, ಕೃಪೆ ಮಾಡಿ ಆಶೀರ್ವದಿಸಿ, ಇಂದಿನಿಂದಲೇ ನಾನು ಮೌನವನ್ನ ಆಚರಿಸ್ತೇನೆ ಎಂದು ಪ್ರತಿಜ್ಞೆ ಮಾಡ್ತಾರೆ. ಅದನ್ನೇ ಅವರು ತಮ್ಮ ಶರೀರ ತ್ಯಾಗದವರೆಗೂ ಆಚರಿಸಿ ಪರಿಪಾಲಿಸಿದ್ರು. ವರ್ಷಗಳು ಉರುಳುತ್ತಿದ್ದಂತೆ ಶ್ರೀ ಸದಾಶಿವ ಬ್ರಹ್ಮೇಂದ್ರರ ತಪೋನಿಯಮಾದಿಗಳು ತಾರಕಕ್ಕೇರಿದುವು. ನಿರ್ಜನ ಪ್ರದೇಶದಲ್ಲಿ ಅವರು ನಿರಂತರ ತಪಸ್ಸನ್ನಾಚರಿಸುತ್ತಾ ಕುಳಿತು ಬಿಡ್ತಾರೆ. ಮರದ ಬುಡದಲ್ಲಿ, ನದಿಯ ದಡದಲ್ಲಿ ಅವರ ವಾಸವಾಗಿತ್ತು. ಬಿಸಿಲು, ಮಳೆ, ಗಾಳಿ, ಚಳಿ ಇದಾವುದು ಲೆಕ್ಕಕ್ಕಿಲ್ಲದಂತೆ ಕಠೋರ ಧ್ಯಾನದಲ್ಲಿ ಮೈಮರೆತಿದ್ರು. ಎಷ್ಟೋ ದಿನಗಳವರೆಗೆ ಆಹಾರವನ್ನೇ ಸ್ವೀಕರಿಸ್ತಿರ್ಲಿಲ್ಲ. ಕ್ರಮೇಣ ಅವರ ಅವಧೂತಾವಸ್ಥೆ ಇನ್ನೂ ಒಂದು ಹಂತ ಮೇಲಕ್ಕೆರೆತು. ಸನ್ಯಾಸ ಧರ್ಮಗಳನ್ನು ಒಂದೊಂದಾಗಿ ಕಳಚಿಕೊಂಡ್ರು. ಮೈ ಮೇಲೆ ಧರಿಸಿದ್ದ ವಸ್ತ್ರವು ಶಿಥಿಲವಾಗಿ ಕಳಚಿ ಹೋಯಿತು. ಅವರು ತನ್ನ ಶರೀರ ಪ್ರಜ್ಞೆಯನ್ನ ದಾಟಿ ಸದಾಕಾಲದಲ್ಲೂ ಪರಮಾತ್ಮನಲ್ಲೇ ಒಂದಾಗಿ ಮೈಮರೆತು ಆನಂದಿಸ್ತಿದ್ರು. ಹೊರನೋಟಕ್ಕೆ ಅವರು ಹುಚ್ಚರಂತೆ ಕಂಡರೂ ಅವರ ದೈವಿಕ ತೇಜಸ್ಸು ಎಲ್ಲರೂ ಗುರುತಿಸುವಂತಿತ್ತು. ಅವರ ಮುಖ ಹಾಗೂ ಕಣ್ಣುಗಳು ಕಾಂತಿಯಿಂದ ಕಂಗೊಳಿಸ್ತಿದ್ವು. ಅವರ ಈ ವ್ಯಕ್ತಿತ್ವದ ಪರಿಚಯ ಕೇವಲ ಭಾರತೀಯರಿಗಷ್ಟೇ ಅಲ್ಲ, ನಮ್ಮ ದೇಶದಲ್ಲಿ ನೆಲೆಸಿದ್ದ ವಿದೇಶಿಯರಿಗೂ ಆಗಿತ್ತು. ಒಬ್ಬ ಬ್ರಿಟಿಷ್ ಅಧಿಕಾರಿ ಹಾಗೂ ಫ್ರೆಂಚ್ ಅಧಿಕಾರಿ ತಮ್ಮ ಆತ್ಮಕಥೆಯಲ್ಲಿ ಸದಾಶಿವ ಬ್ರಹ್ಮೇಂದ್ರರ ವ್ಯಕ್ತಿತ್ವದ ಬಗ್ಗೆ ಬರೆದಿದ್ದಾರೆ. ಒಮ್ಮೆ ತಮಿಳುನಾಡಿನ ಕುಟ್ರಾಲಂ ಎಂಬ ಸ್ಥಳದಲ್ಲಿರುವ ಸುಂದರವಾದ ಜಲಪಾತವನ್ನು ನೋಡಲು ಬ್ರಿಟಿಷ್ ಅಧಿಕಾರಿಯೊಬ್ಬ ತನ್ನ ಪರಿವಾರದೊಂದಿಗೆ ಬಂದಿದ್ದ. ಆಗ ಸಮೀಪದ ಬಂಡೆಯೊಂದರ ಮೇಲೆ ವಿವಸ್ತ್ರವಾಗಿ ನಿಂತಿರುವ ಬಡಕಲು ಶರೀರದ ವ್ಯಕ್ತಿಯೊಬ್ಬ ಕಂಡ. ಆ ಅಧಿಕಾರಿಗೆ ಸಿಟ್ಟು ನೆತ್ತಿಗೇರಿತು. ತನ್ನ ಹೆಂಡತಿ ಮಕ್ಕಳು ಸ್ನಾನಕ್ಕೆ ಬಂದಿರುವುದರಿಂದ ಯಾರೋ ಕೀಟಲೆಗಾಗಿ ಬಂದು ನಿಂತಿರಬಹುದೆಂದು ಎಣಿಸಿದ. ಆತ ತನ್ನಲ್ಲಿದ್ದ ಬಂದೂಕಿನಿಂದ ಗುಂಡು ಹಾರಿಸ್ತಾನೆ. ಕೂಡಲೇ ಆತ ದಿಗ್ಭ್ರಾಂತನಾದ. ಕಾರಣವೆಂದರೆ ಆ ವ್ಯಕ್ತಿ ನಿಂತಿದ್ದ ಸ್ಥಳದಲ್ಲಿ ಭಯಂಕರವಾದ ಹುಲಿಯೊಂದು ನಿಂತು ಗರ್ಜಿಸ್ತಿತ್ತು. ಭಯಗೊಂಡ ಆತ ಕೂಡಲೇ ತನ್ನ ಪರಿವಾರದೊಂದಿಗೆ ಅಲ್ಲಿಂದ ಬೇರೆಡೆಗೆ ಹೊರಟು ಹೋದ. ಈ ಅನುಭವವನ್ನ ಕುರಿತು ತನ್ನ ಆತ್ಮಕಥೆಯಲ್ಲಿ ಬರೆದಿರುವ ಆತ, ಈ ಘಟನೆಯಿಂದ ಭಾರತವು ಒಂದು ಆಧ್ಯಾತ್ಮ ಭೂಮಿ, ಪುಣ್ಯಭೂಮಿ ಎಂಬುದು ನನಗೆ ಖಚಿತವಾಯಿತು. ಇಲ್ಲಿ ಮಹಾತ್ಮರು, ಸಾಧು ಸಂತರು ಇರುವರೆಂಬ ಬಗ್ಗೆ ನಂಬಿಕೆ ಉಂಟಾಯಿತು. ನಾನು ಕ್ರೈಸ್ತ ಮತೀಯನಾದರೂ ಈಗ ಒಬ್ಬ ಬ್ರಾಹ್ಮಣ ಗುರುಗಳಿಂದ ವೇದಾಂತವನ್ನ ಕಲಿತಿದ್ದೇನೆ ಅಂತ ಬರೆದಿದ್ದಾನೆ. ಇದೇ ರೀತಿ ಆಂಗ್ಲ ಸೈನ್ಯದಲ್ಲಿದ್ದ ಇಟಲಿ ದೇಶದ ಒಬ್ಬ ವ್ಯಕ್ತಿ ತನ್ನ ಅನುಭವವನ್ನ ಬರೆದಿದ್ದಾನೆ. ಆಗ ಆಂಗ್ಲ ಸೈನ್ಯವು ತಮಿಳುನಾಡಿನ ಪುದುಕೊಟ್ಟೈ, ರಾಮನಾಥಪುರಂ, ಮದುರೈ ಮುಂತಾದ ಸ್ಥಳಗಳಲ್ಲಿ ಬೀಡು ಬಿಟ್ಟಿತ್ತು. ಒಮ್ಮೆ ಈ ಅಧಿಕಾರಿಯು ಕುದುರೆ ಸವಾರಿ ಮಾಡ್ತಿದ್ದಾಗ ರಸ್ತೆಯ ಪಕ್ಕದಲ್ಲಿ ನಿರ್ವಾಣ ಸ್ಥಿತಿಯಲ್ಲಿ ಕುಳಿತಿದ್ದ ಓರ್ವ ವ್ಯಕ್ತಿಯನ್ನ ನೋಡ್ತಾನೆ. ಭಾರತವೆಂದರೆ ಭಿಕ್ಷುಕರ ದೇಶವೆಂದೇ ನಂಬಿದ್ದ ಆ ಅಧಿಕಾರಿ ತಾತ್ಸಾರ ದೃಷ್ಟಿಯಿಂದ ಒಮ್ಮೆ ನೋಡಿ ಮುಂದಕ್ಕೆ ಸಾಗ್ತಾನೆ. ಆಶ್ಚರ್ಯವೆಂದರೆ ಹಲವಾರು ಮೈಲಿಗಳು ಸಾಗಿದ ನಂತರ ಮತ್ತದೇ ವ್ಯಕ್ತಿ ಕಣ್ಣಿಗೆ ಕಾಣ್ತಾನೆ. ಆದರೂ ಈಗ ಬೇರೆಯವನಿರಬೇಕೆಂದು ಅಧಿಕಾರಿ ಮುಂದಕ್ಕೆ ಪ್ರಯಾಣಿಸ್ದ.
ಆನಂತರ ಅತೀ ವೇಗವಾಗಿ ಹಲವಾರು ಮೈಲಿಗಳಷ್ಟು ದೂರವನ್ನು ಕ್ರಮಿಸ್ತಾನೆ. ಈಗ ಮತ್ತೆ ಅಲ್ಲಿನ ರಸ್ತೆ ಬದಿಯಲ್ಲಿ ಅದೇ ವ್ಯಕ್ತಿಯನ್ನ ನೋಡಿ ದಿಗ್ಭ್ರಮೆಗೊಂಡ. ಅವನಿಗೆ ಅನುಮಾನವೇ ಉಳಿಯಲಿಲ್ಲ. ಮೂರು ಕಡೆಯೂ ಕಂಡದ್ದು ಒಬ್ಬನೇ ವ್ಯಕ್ತಿ ಎಂಬುದು ಮನವರಿಕೆಯಾಯಿತು. ಕುದುರೆಯಿಂದ ಇಳಿದು ಆ ವ್ಯಕ್ತಿಯ ಸಮೀಪಕ್ಕೆ ಹೋದ. ಆಕರ್ಷಕವಾದ ದಿವ್ಯ ತೇಜಸ್ಸಿನಿಂದ ಆ ವ್ಯಕ್ತಿ ಕಂಗೊಳಿಸುತ್ತಿದ್ದದನ್ನ ಕಂಡು ತನ್ನದೇ ರೀತಿಯಲ್ಲಿ ಸೆಲ್ಯೂಟ್ ಹೊಡೆದ. ಇವನನ್ನ ಕಂಡ ಸದಾಶಿವ ಬ್ರಹ್ಮೇಂದ್ರರು ವಾತ್ಸಲ್ಯಪೂರಿತ ನಗೆಯೊಂದನ್ನ ನಕ್ಕು ಇದ್ದಕ್ಕಿದ್ದಂತೆಯೇ ಮಾಯವಾಗಿ ಬಿಡ್ತಾರೆ. ಈ ಘಟನೆ ಬಗ್ಗೆ ಅವನಿಗೆ ಬಹಳ ಹೆಮ್ಮೆ ಮೂಡ್ತು. ಇದೇ ವ್ಯಕ್ತಿ ತನ್ನ ದೇಶ ಇಟಲಿಯಲ್ಲಿ ಮತ್ತೆ ಕಾಣಿಸಿಕೊಂಡಿದ್ದಾಗಿ ಆತ ತನ್ನ ಜೀವನ ಚರಿತ್ರೆಯಲ್ಲಿ ಬರೆದಿದ್ದಾನೆ. ಶ್ರೀ ಸದಾಶಿವ ಬ್ರಹ್ಮೇಂದ್ರರು ತಮ್ಮ ದಿವ್ಯ ಶಕ್ತಿಯಿಂದ ವಿಶ್ವದ ಹಲವಾರು ದೇಶಗಳಲ್ಲಿ ಸಂಚರಿಸಿದ್ದಾರೆ ಎಂಬ ನಂಬಿಕೆ ಇದೆ. ಹಲವಾರು ವಿದೇಶಿಗರು ಈ ಬಗ್ಗೆ ಉಲ್ಲೇಖಿಸಿ ಬರೆದಿರುವುದೇ ಈ ನಂಬಿಕೆಗೆ ಆಧಾರ. 1750ರ ಹೊತ್ತಿಗೆ ನೆರೂರಿಗೆ ಮರಳಿದ ಬ್ರಹ್ಮೇಂದ್ರರು ಹೆಚ್ಚಿನ ಸಮಯ ಅಲ್ಲಿನ ತೋಟಗಳಲ್ಲಿ, ನದಿ ದಡದಲ್ಲಿ ವಿಹರಿಸುತ್ತಿದ್ರು. ಅಷ್ಟೊತ್ತಿಗೆ ಅವರು ತಮ್ಮ ಭೌತಿಕ ದೇಹವನ್ನ ತ್ಯಜಿಸಲು ತೀರ್ಮಾನಿಸಿದರು. ಒಂದು ದಿನ ಕೆಲವು ಬ್ರಾಹ್ಮಣ ಶ್ರೇಷ್ಠರನ್ನ ಕರೆದು ಸನ್ನೆಗಳಿಂದ ಮತ್ತು ಬರವಣಿಗೆಯ ಮೂಲಕ ನೆರೂರಿನ ಕಾವೇರಿ ತೀರದ ಒಂದು ಸ್ಥಳವನ್ನ ಸೂಚಿಸಿ ಅಲ್ಲಿ ಜ್ಯೇಷ್ಠ ಶುದ್ಧ ದಶಮಿಯಂದು ಮಹಾಸಮಾಧಿಗೊಳ್ಳುವುದಾಗಿಯೂ ಅದಕ್ಕೆ ಬೇಕಾದ ಏರ್ಪಾಡು ಮಾಡಬೇಕಾಗಿಯೂ ತಿಳಿಸ್ತಾರೆ. ಸಮಾಧಿಯಾಗುವ ದಿನ ಬಂತು. ವೇದೋಕ್ತ ರೀತಿಯಲ್ಲಿ ಕಾರ್ಯಕಲಾಪ ನಿರ್ವಹಿಸಲು ಬ್ರಾಹ್ಮಣರು ಸಿದ್ಧರಾದರು. ಅಷ್ಟೊತ್ತಿಗಾಗಲೇ ಸುದ್ದಿ ಎಲ್ಲೆಡೆ ಹರಡಿ ಸಾವಿರಾರು ಭಕ್ತರು ಶೋಕಪೂರಿತರಾಗಿ ಅಲ್ಲಿಗೆ ಬರ್ತಾರೆ. ಎಲ್ಲೆಡೆ ವೇದ ಮಂತ್ರಗಳು, ಘೋಷಗಳು ಕೇಳಿ ಬರ್ತಿದ್ವು. ರಾಜರು ಮತ್ತು ರಾಜ ಪರಿವಾರದವರು ಶೋಕಭರಿತರಾಗಿ ನಿಂತಿದ್ರು. ಜಾತಿ ಮತ, ಬಡವ ಶ್ರೀಮಂತ, ಪಂಡಿತ ಪಾಮರ ಎಂಬ ಭೇದವಿಲ್ಲದೆ ಎಲ್ಲರೂ ಸೇರ್ತಾರೆ. ಆ ಗಳಿಗೆಯು ಸಮೀಪಿಸ್ತು. ಬ್ರಹ್ಮೇಂದ್ರರು ಧ್ಯಾನದಿಂದ ಎಚ್ಚರಗೊಂಡು ಸಮಾಧಿಗೆ ಸಿದ್ಧಗೊಳಿಸಿದ ಸ್ಥಳದತ್ತ ಹೆಜ್ಜೆ ಹಾಕ್ತಾರೆ. ಅವರ ನಡಿಗೆ ಎಂದಿನಂತೆ ಸಾಮಾನ್ಯವಾಗಿತ್ತು. ಮನಸ್ಸಿನಲ್ಲಿ ದುಃಖ, ಬಿಗುಮಾನ, ಹೆಮ್ಮೆ, ಅಹಂಭಾವಗಳಾವವೂ ಇಲ್ಲದೆ ಅತ್ಯಂತ ನಿರ್ಲಿಪ್ತ ಭಾವ ನೆಲೆಸಿತ್ತು. ಸಮಾಧಿಯ ಗುಂಡಿಗೆ ಇಳಿಯುವ ಮುನ್ನ ಒಮ್ಮೆ ಬ್ರಹ್ಮೇಂದ್ರರು ಸೇರಿದ್ದ ಜನರತ್ತ ಕೃಪಾದೃಷ್ಟಿಯನ್ನ ಬೀರ್ತಾರೆ. ಸಮಸ್ತ ಜನರೆಲ್ಲರೂ ಆ ನೋಟದಿಂದ ಸಾರ್ಥಕತೆಯನ್ನ ಅನುಭವಿಸ್ತಾರೆ. ಮರುಕ್ಷಣದಲ್ಲೇ ಆ ಗುಂಡಿಯಲ್ಲಿ ಇಳಿದೇ ಬಿಟ್ರು. ಸನ್ನೆ ಮಾಡಿ ಮುಂದಿನ ಕ್ರಮ ನಡೆಸುವಂತೆ ಸೂಚಿಸ್ತಾರೆ. ಜನರೆಲ್ಲರೂ ಅವರನ್ನೇ ಧ್ಯಾನಿಸುತ್ತಾ ತಮ್ಮ ಊರುಗಳಿಗೆ ಮರಳುತ್ತಾರೆ. ಬ್ರಹ್ಮೇಂದ್ರರು ತಾವು ಸಮಾಧಿಯಾದ 9ನೇ ದಿನ ಸಮಾಧಿಯ ಮೇಲೆ ಒಂದು ಬಿಲ್ವಪತ್ರ ಗಿಡವು ಬೆಳೆಯುವುದೆಂದು, ಅದು ಸಮಾಧಿಯ ಸಂಕೇತವೆಂದು ತಿಳಿಸ್ತಾರೆ. 12ನೇ ದಿನ ಓರ್ವ ಬ್ರಾಹ್ಮಣ ಕಾಶಿಯಿಂದ ಬಂದು ಒಂದು ಬಾಣಲಿಂಗವನ್ನ ಕೊಡ್ತಾನೆ. ಅದನ್ನ ಸಮಾಧಿಯಿಂದ 12 ಅಡಿಗಳ ದೂರದಲ್ಲಿ ಪ್ರತಿಷ್ಠಾಪಿಸಿ ದೇವಸ್ಥಾನವೊಂದನ್ನ ನಿರ್ಮಿಸಬೇಕೆಂದು ತಿಳಿಸ್ತಾರೆ. ಎಲ್ಲವೂ ಅದರಂತೆಯೇ ಆಯಿತು. ಅಂದಿನಿಂದ ನೆರೂರಿನ ಆ ಸ್ಥಳವು ಒಂದು ಪುಣ್ಯಕ್ಷೇತ್ರವಾಯಿತು. ಈಗಲೂ ಪ್ರತಿನಿತ್ಯ ಸಾವಿರಾರು ಭಕ್ತರು ಅಲ್ಲಿಗೆ ಭೇಟಿ ಇತ್ತು ತಮ್ಮ ಜನ್ಮವನ್ನ ಪಾವನ ಮಾಡಿಕೊಳ್ತಿದ್ದಾರೆ. ಭಗವಾನ್ ಶ್ರೀ ಬ್ರಹ್ಮೇಂದ್ರರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.